Hello everyone, welcome to OK Officer Banking Academy. This is the day 19th of 150 days challenge. How do you deal with a number that has an exponent? Okay, <clears throat> this is part 2. Okay, part 1 ಇನ್ನೂ ಯಾರು ನೋಡಿಲ್ಲ, part 1 ಹೋಗಿ ನೋಡ್ಬೋದು. ಇದು part 2 ಆಗಿರುತ್ತೆ. ಸೊ powers ಏನು ನೋಡ್ರಿ, ಪವರ್ ಟು the power ಇದ್ದಾಗ ಏನು ಮಾಡಬೇಕು? Okay, 4 to the power 3, 3 to the power 5. Okay, 4 to the power 3 whole to the power 5. So power to the power ಇದ್ದಾಗ ಏನು ಮಾಡ್ಬೇಕಂತಂದ್ರೆ ಬೇಸ್ ಏನಿರ್ತೈತಿ ಅದನ್ನ ಹಂಗೆ ಬರ್ಕೋಬೇಕು. ಇಲ್ಲಿ ಬೇಸ್ ಏನೈತಿ? 4 ಐತಿ. ಓಕೆ, ಬೇಸನ್ನು ಹಂಗೆ ಬರ್ಕೋಬೇಕು. ಆಮೇಲೆ ಪವರ್ ಏನಿರ್ತೈತಿ, ಪವರನ್ನು ಮಲ್ಟಿಪ್ಲಿಕೇಶನ್ ಮಾಡಬೇಕು. ಇಲ್ಲೇ 3 ಐತಿ, ಆಮೇಲೆ 5 ಐತಿ. ಓಕೆ, 3 ಮತ್ತು 5ನ ಮಲ್ಟಿಪ್ಲಿಕೇಶನ್ ಮಾಡಬೇಕು. 3 ಇಂಟು 5 ಮಾಡಿದ್ರೆ ಎಷ್ಟು ಬರ್ತೈತಿ? Equal to 4 to the power 5 into 3 ಅಂದ್ರೆ 15 ಬರ್ತೈತಿ. ಅಂದ್ರೆ 4 to the power 15 answer ಆಯಿತು. ಸೆಕೆಂಡ್ ಕ್ವಶನ್ ನೋಡ್ರಿ, 5 to the power 2 whole to the power 7. Okay, 5 to the power 2 whole to the power 7. Base ಏನೈತಿ? ಬೇಸು 5 ಐತಿ. 5 ಹಂಗೆ ಬರ್ಕೊಂತೀವಿ. ಆಮೇಲೆ powers ಏನದಾವು? 2 ಮತ್ತು 7 ಅದಾವು. ಓಕೆ, ಇವನ್ನೆರಡು ಮಲ್ಟಿಪ್ಲೈ ಮಾಡಬೇಕು. 2 ಇಂಟು 7 ಮಾಡಿದರೆ ಎಷ್ಟು ಬರ್ತೈತಿ? 14 ಬರ್ತೈತಿ. ಅಂದ್ರೆ ಆನ್ಸರ್ ಏನಾಯಿತು? 5 to the power 14 ಆಯ್ತು answer. Okay, next question ನೋಡ್ರಿ, 13 to the power 6 and whole to the power 12. Okay, base ಏನೈತಿ ಇಲ್ಲೇ? ಬೇಸು 13 ಐತಿ. ಓಕೆ, ಬೇಸ್ 13 ಐತಿ, ಪವರು 6 ಮತ್ತು 12 ಐತಿ. ಓಕೆ, 6 ಮತ್ತು 12 ಐತಿ. ಸೊ ಆನ್ಸರ್ ಎಷ್ಟಾಯಿತು? 13 to the power 72 ಆಯಿತು. 13 to the power 72 ಆಯಿತು. ಇದೇ ರೀತಿ 9 to the power 3 whole to the power 5 ಹಾಗೂ 15 to the power 3 whole to the power 5ನ ಎರಡು ಆನ್ಸರ್ನ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡಿ. Thank you.